ನಮಸ್ಕಾರ, ನಾನು ನಿಮ್ಮ Savitha. Welcome to Savithanisu YouTube channel. ನಾವು ಸಡನ್ನಾಗಿ ಒಂದು ಪ್ಲ್ಯಾನ್ ಮಾಡ್ಕೊಂಡ್ವಿ, ಟ್ರಿಪ್ ಹೋಗೋಣ ಅಂತೇಳಿ ಕವಿಶೈಲಕ್ಕೆ ಹೋಗೋಣ ಅಂತ. ಕುಪ್ಪಳ್ಳಿಯಲ್ಲಿರೋ kuvempu ಅವ್ರ ಮನೆ ನೋಡಿಕೊಂಡು ಹಾಗೆ ಮುಂದಿನ ಪ್ರಯಾಣ ಬೆಳೆಸೋಣ ಅಂದ್ಕೊಂಡಿದ್ದೀವಿ. ಹಾಗೆಯೇ ಇವತ್ತು ಅರ್ಲಿ ಮಾರ್ನಿಂಗೇ ಹೊರಟಿದ್ದೀವಿ. ಬೇಸಿಗೆ ಆಗಿದ್ರಿಂದ ನಾನು ಕಾಟನ್ ವೇರ್ ಮಾಡಿದ್ದೀನಿ ನೋಡಿ, ಕಾಟನ್ ಸೀರೆ ಹಾಕ್ಕೊಂಡಿದ್ದೀನಿ. ಇವಾಗ 3:30 ಆಗಿದೆ ಮಾರ್ನಿಂಗಲ್ಲಿ ಹೊರಟಿದ್ದೀವಿ ನಾವು. ಬನ್ನಿ, ನಾವೆಲ್ಲೆಲ್ಲಿ ಹೋಗ್ತೀವಿ ಅಂತ ಎಲ್ಲ ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆಯೇ ನಾವು ಹೊರಟ್ವಿ ಒಂದು ಟ್ರಿಪ್, ಇವತ್ತು ಲಾಂಗ್ ಟ್ರಿಪ್ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲೆಲ್ಲಿ ಹೋಗೋಣ ಅಂತಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹಾಗೆಯೇ ನನ್ನ ತಮ್ಮನ ಫ್ಯಾಮಿಲಿನೂ ಕೂಡ ಹೊಳಲ್ಕೆರೆ ಹತ್ರ ನಾವು ಎಲ್ಲರೂ ಒಟ್ಟಿಗೆ ಜಾಯ್ನ್ ಆಗಿ ಎಲ್ಲ ಹೊರಟ್ವಿ. ನಾವು ಮೊಟ್ಟ ಮೊದಲಿಗೆ ನಾವು kuvempu ಅವ್ರ ಮನೆ ನೋಡಬೇಕು ಅಂತ ಕವಿಶೈಲಕ್ಕೆ ಹೋಗೋಣ ಅಂತೇಳಿ ಹೊರಟ್ವಿ. ನಾವು ಶಿವಮೊಗ್ಗ ಮಾರ್ಗವಾಗಿ ನಾವು ತೀರ್ಥಹಳ್ಳಿ ಹೋಗಲಿಲ್ಲ, ಕಟ್ರೂಟು ಅಲ್ಲಿ ಹೋಗಿ ಸೇರೋಣ ಅಂತ ಅಂದ್ಕೊಂಡು ಮಾತಾಡ್ತಾ ಇದ್ದೀವಿ. ಹಾಗೆಯೇ ನೋಡಿರಿ, ಸಕ್ಕರೆ ಬೈಲು ಪಕ್ಷಿಧಾಮ ಒಂದು ವ್ಯೂ ಇರಲಿ ಅಂತೇಳಿ ಹಾಗೇನೆ ವಿಡಿಯೋ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಬಂದಿತ್ತು. ಒಂದು 5 ನಿಮಿಷದ ತನಕನ ನಾವು ಅಲ್ಲಿ ವಿಡಿಯೋ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ಇನ್ನು ಅರ್ಲಿ ಮಾರ್ನಿಂಗು ತುಂಬ ಚೆನ್ನಾಗಿದೆ ಅಂದರೆ ಹೇಳೋಕ್ಕೆ ಅಸಾಧ್ಯ ಬಿಟ್ರೆ, ಅಷ್ಟು ಚೆನ್ನಾಗಿದೆ. ಇವಾಗ ನೋಡಿರಿ, ಬೆಳಗ್ಗೆ 5 ಗಂಟೆ ಟೈಮಲ್ಲಿ ಎಷ್ಟು ಚೆನ್ನಾಗಿದೆ ವಾತಾವರಣ ಅಂತ ಹೇಳಿದರೆ ತುಂಬ ಚೆನ್ನಾಗಿದೆ. ಹಾಗೆಯೇ ಹೋಗ್ತಾ ಹೋಗ್ತಾ ಪರಿಸರನೂ ಅಷ್ಟೇ ತುಂಬ ಚೆನ್ನಾಗಿದೆ. ಹಾಗಾಗಿನೇ kuvempu ಅವರು ಕವಿ ಆದ್ರೇನೋ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿರೋ ವಾತಾವರಣ, ಅವ್ರು ಕಳೆದಂಥ ಬಾಲ್ಯ, ಅಲ್ಲೇ ಕೆರೆ ಕಟ್ಟೆಗಳು, ಮನೆಗಳು. ನಾನು ಯಾಕೆ ನಿಲ್ಲಿಸ್ದೆ ನಾನು ಮಾತಾಡೋದನ್ನು ಅಂತ ಹೇಳಿದರೆ, ಅಲ್ಲಿ ಕೇಳಿ ಎಷ್ಟು ಹಕ್ಕಿಗಳ ಕಲರವ ಎಷ್ಟು ಚೆನ್ನಾಗಿತ್ತು, ಚಿಲಿಪಿಲಿ ಸೌಂಡು ನಾದ ಎಲ್ಲನೂ ತೋರಿಸೋಣ ಅನ್ನೋ ಉದ್ದೇಶಕ್ಕೆ ನಾನು ಮಾತನ್ನು ಸ್ಟಾಪ್ ಮಾಡಿದೆ. ಆ ಥರ ಎಲ್ಲ ವಾತಾವರಣ ಇದ್ದಿದ್ದರಿಂದನೇ ಏನೋ ಕವಿಗಳು ಅವ್ರ ಬಾಲ್ಯ ಕಳೆದಿದ್ದ ರೀತಿ ಎಲ್ಲನೂ ಅಲ್ಲೋಗೆಲ್ಲ ನಾವು ವಿಚಾರ ಮಾಡ್ಕೊಂಡಾಗ ಎಷ್ಟು ಚೆನ್ನಾಗಿ ಅವರು ಕಾಲ ಕಳೀತಾಯಿದ್ರು ಅಂತೆಲ್ಲ ಕೆಲವೊಬ್ಬರು ಮಾಹಿತಿ ಎಲ್ಲ ಕೊಟ್ಟರು ನಮಗೆ. ಹಂಗಾಗಿನೇ ಅವ್ರು ಕವಿಯಾಗಿರಬೇಕು. ಆಮೇಲೆ ಅವರ ಆಲೋಚನೆಗಳು ತುಂಬ ದೊಡ್ಡ ದೊಡ್ಡದಾಗಿರೋದ್ರಿಂದನೇ ಕವಿಗಳಾದರು ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿತ್ತು ಮಾರ್ನಿಂಗು. ಆದರೆ ಏನು ಮಾಡ್ತೀಯ, ಬೆಳಗ್ಗೆ ಬೇಗ ಹೋಗೋರಿಗೆ ಸ್ವಲ್ಪ ಸ್ವಲ್ಪ ತಡವಾಗಿ ಮನೆ ಬಾಗಿಲು ಓಪನ್ ಆಗುತ್ತೆ ಅಂತ ಹೇಳಿದರು. ಅಂದರೆ 9:30ಗೆ ಇಲ್ಲಿ ಎಲ್ಲನೂ ಶುರುವಾಗೋದು, ನೋಡೋದಿಕ್ಕೆ ಸಿಗುತ್ತೆ ನಮಗೆ ಅಂತ ಹೇಳಿದರು. ಹಾಗೆಯೇ ನಾವು ಸ್ವಲ್ಪ ಅಲ್ಲೇ ಎಲ್ಲನ ಪಾರ್ಕ್ ಇದೆ ಮನೆ ಮುಂದೆ, ಕವಿಗಳ ಮನೆ ಮುಂದೆ, ಅಲ್ಲೇ ಸ್ವಲ್ಪ ಕೆಲವೊಂದು ಫೋಟೋಗಳೆಲ್ಲ ತೊಗೊಂಡ್ವಿ. ಗಾರ್ಡನ್ನೆಲ್ಲ ಓಡಾಡಿಕೊಂಡು ಎಲ್ಲ ಇದನ್ನು ಮಾಡ್ಕೊಂಡ್ವಿ. ನೆಕ್ಸ್ಟು ಹಾಗೆಯೇ ಒಂದು ಕೆಲವೊಂದು ಫೋಟೋಗಳನ್ನು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ನಮ್ಮ ಫ್ಯಾಮಿಲಿ ಫೋಟೋಗಳನ್ನು ಕೂಡ ತಗೊಳ್ತಾ ಹೋದ್ವಿ.
ನೋಡಿ, ನಾವು ಕೊನೆಗೂ ಕುಪ್ಪಳ್ಳಿಗೆ ರೀಚ್ ಆದ್ವಿ. ಇವಾಗ ನಾವು kuvempu ಅವ್ರ ಮನೆಗೆ ಹೋಗೋಣ ಅಂತ ಹೇಳಿ ತಯಾರಿ ಮಾಡ್ಕೊಂಡು ಹೊರಟಿದ್ದೀವಿ. ಮನೆ ಒಳಗೆ ಇವಾಗ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಹಾಗೆಯೇ ನಾವು kuvempu ಅವ್ರ ಮನೆ ಹತ್ರ, kuvempu ಅವರ ಪುತ್ಥಳಿ, ಕಂಚಿನ ಪುತ್ಥಳಿ ಹತ್ರ ಎಲ್ಲ ನಾವು ನಿಂತ್ಕೊಂಡು ಒಂದು ಸೆಲ್ಫಿ, ಫ್ಯಾಮಿಲಿ ಫೋಟೋ ಎಲ್ಲ ತಗೊಂಡ್ವಿ. ಹಾಗೆಯೇ ಅದು ಎಲ್ಲ ಮುಗಿಸ್ಕೊಂಡು ಇನ್ನೂ ಬಾಗಿಲು ತೆಗಿಯೋದಕ್ಕೆ ಸ್ವಲ್ಪ ತಡವಾಗುತ್ತೆ ಅಂತ ಹೇಳಿದರು. ಹಾಗೆಯೇ ಅಲ್ಲಿ ಎಳ್ನೀರು ಕುಡಿದ್ವಿ ನಾವು, ತುಂಬ ಚೆನ್ನಾಗಿ ಇರುತ್ತೆ ಅಂತ ಹೇಳಿದರು ಅಲ್ಲಿ. ಹಂಗಾಗಿ ಎಲ್ರೂ ಎಳ್ನೀರು ಕುಡ್ಕೊಂಡು ಹಾಗೆಯೇ ತಿಂಡಿ ಏನು ಸಿಗುತ್ತೆ ಅಂತೇಳಿ ನೋಡಿಕೊಂಡು ತಿಂಡಿ ತಿಂದ್ಕೊಂಡು ಮತ್ತೆ ನಾವು ಈ ಸ್ಮಾರಕಕ್ಕೆ ಬಂದ್ವಿ. ನಾವು ಪೂರ್ಣಚಂದ್ರ ತೇಜಸ್ವಿ ಅವರ ಸ್ಮಾರಕಕ್ಕೆ ಬಂದು ಅಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲ ಅಲ್ಲಿ ಏನೆಲ್ಲ ಬರವಣಿಗೆ ಎಲ್ಲ ಬರೆದಿದ್ದಾರೆ kuvempu ಅವರು, ಆಮೇಲೆ ತೇಜಸ್ವಿ ಅವರು ಎಲ್ಲ ಏನೇನೆಲ್ಲ ಬರೆದಿದ್ರು ಅವು ಎಲ್ಲ ಕವಿತೆಗಳು ಅಥವಾ ಕೆಲವೊಂದು ಮಾಹಿತಿಗಳು ಎಲ್ಲನ ಕಲ್ಲಿನ ಮೇಲೆ ಮುದ್ರಿಸಿದ್ದಾರೆ. ಬನ್ನಿ, ನಾವಿವಾಗ ಕವಿಶೈಲದಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರ ಸ್ಮಾರಕ ಇದು. ಅವರನ್ನ ಇಲ್ಲಿ ಏನು ಅಗ್ನಿಗೆ ಹಾಕಿದ್ದಂಥ ಜಾಗದಲ್ಲಿ ಅವ್ರದ್ದೊಂದು ಸ್ಮಾರಕ ಮಾಡಿದ್ದಾರೆ. ಅಲ್ಲಿ ಬಂದಿದ್ದೀವಿ ನಾವು ಇವಾಗ. ಇಲ್ಲಿ 9:30ಯಿಂದ ಓಪನ್ ಇರುತ್ತೆ ಕವಿಯವ್ರ ಮನೆ. ಹಂಗಾಗಿ ನಾವು ಅಕ್ಕಪಕ್ಕ ಇರತಕ್ಕಂಥ ಈ ಎಲ್ಲ ಜಾಗಗಳನ್ನೂ ಸ್ವಲ್ಪ ನೋಡಿಕೊಂಡು ಆಮೇಲೆ ಟೈಮು ಆದಮೇಲೆ ಮನೆ ನೋಡೋಣ ಅಂತೇಳಿ ನಾವಿಲ್ಲಿ ಟಿಫನ್ ಮಾಡ್ಕೊಂಡ್ವಿ. ಹಾಗೆಯೇ ಈ ಸ್ಮಾರಕಗಳನ್ನ ನೋಡೋಣ ಅಂತೇಳಿ ನಾವು ಈ ಒಂದು ಸಣ್ಣದೊಂದು ಪಾರ್ಕ್ ಥರ ಅದರಲ್ಲಿ ಬಂದಿದ್ದೀವಿ. ಇದು ಪೂರ್ಣಚಂದ್ರ ತೇಜಸ್ವಿ ಅವರ ಒಂದು ಸ್ಮಾರಕ ಇದು.
ಬನ್ನಿ, ನಾವು ಇವಾಗ ಕವಿಶೈಲಕ್ಕೆ ಹೊರಟಿದ್ದೀವಿ. ಇಲ್ಲಿಂದ ಒಂದು 2 ಕಿಲೋಮೀಟರಷ್ಟು ದೂರದಲ್ಲಿ ಕವಿಶೈಲ ಸಿಗುತ್ತೆ. ಕವಿಯವರ ಮನೆಯಿಂದ ಆದರೆ 98 ಮೆಟ್ಲನ್ನು ಹತ್ಕೊಂಡು ಬಂದರೆ ಹತ್ರದಲ್ಲೇ ನಮಗೆ ಕವಿಶೈಲ ಸಿಗುತ್ತೆ. ಆದರೆ ನಾವು ಗಾಡಿಯಲ್ಲಿ ಹೋಗೋದಾದರೆ 1-1.5 ಕಿಲೋಮೀಟ್ರಷ್ಟು ಸಾಗಿ ಅಲ್ಲಿ ಪಾರ್ಕಿಂಗ್ ಮಾಡಿ ಗಾಡಿನ ಮತ್ತೆ ವಾಕಲ್ಲಿ ಅಂದರೆ 500 ಮೀಟರಷ್ಟು ದೂರದಲ್ಲಿ ನಮಗೆ ಕವಿಶೈಲ ಸಿಗುತ್ತೆ. ವಾಕಲ್ಲೇ ಹೋಗ್ಬೇಕಲ್ಲಿ. ನಮಗೆ ನೋಡಿ ತುಂಬ ಬಿಸಿಲಿತ್ತು.
ಬನ್ನಿ, ಇವಾಗ ನಾವು ಕವಿಶೈಲಕ್ಕೆ ಬಂದಿದ್ದೀವಿ. ಕವಿಗಳು ಮನೆಗೆ ಹತ್ರದಲ್ಲೇ ಇದೆ, ಆದರೆ ವಾಹನಗಳನ್ನ ಬಿಡಲ್ಲ. ಕಾಲ್ನಡಿಗೆಗಾದ್ರೆ ಅವ್ರ ಮನೆಯಿಂದನೇ ಬರ್ಬೋದು. ನಾವು ವೆಹಿಕಲಲ್ಲಿ ಬಂದಿದ್ರಿಂದ ಇನ್ನೊಂದು ರೂಟ್ ಇದೆ, ಆ ರೂಟ್ ಮಾರ್ಗವಾಗಿ ನಾವು ಕಾರ್ ನಿಲ್ಲಿಸಿ ಈ ಕಡೆ ಬಂದಿದ್ದೀವಿ. ಬನ್ನಿ ನೋಡೋಣ. ನಾನು ಯಾವತ್ತೂ ಹೋಗಿಲ್ಲ, ಇವತ್ತು ನೋಡ್ತಾ ಇದ್ದೀನಿ ಏನೇನಿದೆ ಅಂತ. ಕಲ್ಲುಗಳಿಂದಲೇ ಒಂದು ಮಂಟಪ ತಯಾರು ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ ಇದು.
ವಾವ್, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಬಿಸಿಲು ಆದರೆ ಬೇಗ ಬಿಡೋದಿಲ್ಲ ಇವರು ಇಲ್ಲಿಗೆಲ್ಲ, 9:30 ನಂತರನೇ ಬಿಡೋದು. ಈ ಬೇಸಿಗೆ ಟೈಮಲ್ಲೆಲ್ಲ ತುಂಬ ಬಿಸಿಲು ಇರುತ್ತೆ. ಆದ್ರೂ ಬೆಳಗ್ಗೆ ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿತ್ತಲ್ಲ ಅಂತ ಅನ್ಸುತ್ತೆ ನೋಡಿ. ತುಂಬ ಚೆನ್ನಾಗಿದೆ ಇಲ್ಲೇ ವಾತಾವರಣ. ಅದಕ್ಕೆ ಅವ್ರು ಇನ್ಸ್ಪೈರ್ ಆಗಿ ಈ ಥರ ಎಲ್ಲ ಬರೆದಿದ್ದಾರೆ ಅಂತ ಅಂದ್ಕೊಂತಿದ್ದೀನಿ ನಾನು. ಇದು kuvempu ಅವರ ಸಮಾಧಿ ಇದು. ನಾನು ಇದೇ ಮೊದಲನೇ ಬಾರಿಗೆ ಇಲ್ಲಿಗೆ ಬಂದಿರೋದು. ತುಂಬಾ ಚೆನ್ನಾಗಿದೆ. ಬಿಸಿಲು ಅನ್ನೋದು ಬಿಟ್ರೆ ನೆರಳಾಗಿದ್ರೆ ಒಂದ್ ಗಂಟೆ ಇಲ್ಲೇ ಟೈಮ್ ಪಾಸ್ ಮಾಡಿ ಆರಾಮಾಗಿ ಕುತ್ಕೊಂಡಿದ್ದು ಹೋಗ್ಬೋದಿತ್ತು. ಆದ್ರೆ ತುಂಬಾ ಬಿಸಿಲಿದೆ.
ಇದಾಗಿತ್ತು ಕುಪ್ಪಳ್ಳಿಯ kuvempu ಅವರ ಮನೆ ಮತ್ತು ಕವಿಶೈಲದ ಒಂದು ಲಾಗ್. ಹಾಗೆಯೇ ನನ್ನ ಫ್ಯಾಮಿಲಿ ಜೊತೆಗೆ ತೆಗೆದ ಫೋಟೋಗಳನ್ನು ಕೂಡ ನಾನು ನಿಮ್ಮೊಂದಿಗೆ ಶೇರ್ ಮಾಡಿದ್ದೀನಿ. ಹಾಗೆಯೇ ಇನ್ನೊಂದು ವಿಡಿಯೋ ಮೂಲಕ ನಿಮ್ಮ ಜೊತೆಗೆ ಸಿಗ್ತೀನಿ. ಬಾಯ್, ಮತ್ತೆ ಸಿಗೋಣ.